ಉಂಟು ಮಾಡಿದೆ. 81 ವರ್ಷದ ಸುದೀರ್ಘ ಕಾಲದ ಅವರ ಅನುಭವ ಯುವ ಒಂದು ಕಲಾವಿದರಿಗೆ ಮೇಲ್ಪಂಕ್ತಿಯನ್ನು ಹಾಕಿ ಕೊಟ್ಟಿದ್ದಾರೆ. ನಟನಾಗಿ, ನಿರ್ಮಾಪಕನಾಗಿ, ನಿರ್ದೇಶಕನಾಗಿ 500ಕ್ಕೂ ಹೆಚ್ಚು ಚಿತ್ರಗಳನ್ನು ನಿರ್ಮಿಸಿದಂಥ ಕೀರ್ತಿ ಹೌದು. ರಾಜಕೀಯವಾಗಿಯೂ ಅವರು ಕೆಲವೊಂದು ಸಲ ಗುರುತಿಸಿಕೊಂಡು ಹುಣಸೂರು ಕ್ಷೇತ್ರದಿಂದ ಮೈಸೂರು ಜಿಲ್ಲೆಯ ಹುಣಸೂರು ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಮತ್ತು ಅದೇ ಕ್ಷೇತ್ರದ ಜಿಲ್ಲೆಯ ಪಿರಿಯಾಪಟ್ಟಣ ಕ್ಷೇತ್ರದವಳಾದ ನನ್ನನ್ನು ಬಹು ಹತ್ತಿರವಾದಂಥ ಒಂದು ಬಾಂಧವ್ಯ ಇತ್ತು. ಅನೇಕ ಸಲ ನನ್ನನ್ನು ರಾಜಕೀಯವಾಗಿ ಪ್ರವೇಶ ಮಾಡೋದಕ್ಕೆ ವಿಚಾರವನ್ನು ಅವರು ಹಂಚಿಕೊಂಡಿದ್ದರು ಅನ್ನೋ ಒಂದು ಭಾವನೆಯನ್ನು ಹಂಚಿಕೊಳ್ತಾ, ನಿಜವಾಗಿಯೂ ಈ ಒಂದು ಕ್ಷೇತ್ರಕ್ಕೆ ತುಂಬಲಾರದ ನಷ್ಟವಾಗಿದೆ. ಅನೇಕ ಕಲಾವಿದರಿಗೆ ಅವರು ಮೇಲ್ಪಂಕ್ತಿಯಾಗಿದ್ದರು. ಅವರ ಕುಟುಂಬ ವರ್ಗದವರಿಗೆ ದುಃಖವನ್ನು ಭರಿಸುವಂಥ ಶಕ್ತಿ ಭಗವಂತನು ಕೊಡಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ನಾನು ನಮನಗಳನ್ನು ಸಲ್ಲಿಸ್ತೇನೆ.
ಎಲ್ರಿಗೂ ಗೊತ್ತಿರೋ ಹಂಗೆ Dwarkish ಅಂಕಲು ಇನ್ನು ನಮ್ಮ ಜೊತೆ ಇಲ್ಲ. ಏಪ್ರಿಲ್ 16ನೇ ತಾರೀಕು 3 ವರ್ಷದ ಹಿಂದೆ ಅವ್ರ ಶ್ರೀಮತಿ ಅವ್ರಿಗೆ ಅನಾಹುತ ಆಗಿ ತೀರೋಗಿದ್ರು. ಈಗ 3 ವರ್ಷದ ನಂತರ ಏಪ್ರಿಲ್ 16ನೇ ತಾರೀಕೆ Dwarkish ಅಂಕಲ್ಗೂ ಹಿಂಗೆ ಆಗಿದೆ. ಅವ್ರ ಶ್ರೀಮತಿ ಅವ್ರ ಜೊತೆ ಸೇರಿರ್ತಾರೆ. And also he had a beautiful journey. ಒಳ್ಳೆ ತಂದೆಯಾಗಿ, ಒಳ್ಳೆ ಗಂಡನಾಗಿ, ಒಳ್ಳೆ ವ್ಯಕ್ತಿಯಾಗಿ, ಒಳ್ಳೆ ನಿರ್ಮಾಪಕ, ನಿರ್ದೇಶಕ, ಒಳ್ಳೆ ನಟ ಆಗಿ ಒಂದು ಬೃಹತ್ ಜರ್ನಿ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ನೇತ್ರದಾನ ಮಾಡಿದ್ದಾರೆ. ಈಗಿನ ಪೀಳಿಗೆಗೆ ಒಂದು ಎಕ್ಸಾಂಪಲ್ ಸೆಟ್ ಮಾಡಿ ಹೋಗಿದ್ದಾರೆ. ಅವರೆಲ್ಲಿದ್ದರೂ ಖುಷಿಯಾಗಿರಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜಯ ಆಂಜನೇಯ.